ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ವರ್ಷ ಜುಲೈ ಒಂದನ್ನ ಪತ್ರಿಕಾ ದಿನಾಚರಣೆಯಿಂದ ಆಚರಿಸ್ಕೊಂಡು ಬಂದು ಇಡೀ ರಾಜ್ಯದಲ್ಲಿ ಜುಲೈ ಒಂದರಲ್ಲೇ ಮಾಡೋಕ್ಕಾಗೋದಿಲ್ವಲ್ಲ, ಹಂಗಾಗಿ ಜುಲೈ ಆಗಸ್ಟ್ ತಿಂಗಳವರೆಗೆ ನಾವು ಅದನ್ನು ಮುಂದುವರಿಸ್ಕೊಂಡು ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿರಂತರವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಪತ್ರಕರ್ತರು ವರ್ಷದಲ್ಲಿ ಒಂದು ನಮಗೂ ಒಂದು ಹಬ್ಬದ ರೀತಿ ಸಂಭ್ರಮಿಸುವಂತ ಒಂದು ಕಾರ್ಯಕ್ರಮ ನಾವು ಮಾಡ್ಕೊಂಡು ಇವತ್ತು ಕೂಡ ಮಳವಳ್ಳಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆಯಾಗಿದೆ. ಮೊದಲನೇದಾಗಿ ನಾನು ಮಳವಳ್ಳಿ ತಾಲೂಕು ಸಂಘಕ್ಕೆ ಒಂದು ವಿಶೇಷವಾದ ಅಭಿನಂದನೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಒಂದು ತಾಲೂಕು ಸಂಘ ನಿವೇಶನ ಹೊಂದಿದೆ, ಒಂದು ಮೊದಲ ಬಾರಿಗೆ ನಿವೇಶನ ಪಡೆದಂಥದ್ದು ಈ ನಮ್ಮ ಮಳವಳ್ಳಿ ತಾಲೂಕಿನ ಸಂಘ. ಈ ಒಂದು ಹೆಮ್ಮೆ ಅಲ್ಲಿ ಸಮಸ್ಯೆ ಎದುರಾಗಿತ್ತು. ಆದರೆ ನಮಗೊಬ್ಬರು ಸಮರ್ಥವಾದಂತಹ ಒಬ್ಬರು ಜನಪ್ರತಿನಿಧಿ ಇದ್ದಾಗ ನಾವು ಅದನ್ನು ಸಾಲ್ವ್ ಮಾಡಿಕೊಡೋ ನಿಟ್ಟಿನಲ್ಲಿ ನಿಜಕ್ಕೂ ಒಂದು ಇನ್ನೊಂದು ಖುಷಿಯ ವಿಚಾರ ಏನು ಅಂದ್ರೆ, ನಮ್ಮ ಸ್ಥಳೀಯ ಶಾಸಕರು ನಾವು ಮನವಿ ಪತ್ರ ಕೊಟ್ಟು ಅದನ್ನ ಪ್ರೋಸೆಸ್ ಮಾಡಿಸ್ಕೊಡಿ ಅಂತ ನಾವು ಕೇಳಕ್ ಮೊದಲೇ ಅವರೇ ಕಾಳಜಿ ವಹಿಸಿ ಮುನ್ಸಿಪಾಲ್ಟಿನಲ್ಲಿ ಸಬ್ಜೆಕ್ಟ್ ಇರಿಸಿ ಬದಲಿ ನಿವೇಶನ ಕೊಡಲಿಕ್ಕೆ ನಮ್ಮ ಪತ್ರಕರ್ತರಿಗಿಂತ ಹೆಚ್ಚು ಆಸಕ್ತಿಯನ್ನು ವಹಿಸಿ ಅವರು ಇವತ್ತು ಆ ಒಂದು ಕಡತ ಬೆಂಗಳೂರಿನ ಡಿ ಎಂ ಕಚೇರಿ ಡಿ ಎಂ ಕಚೇರಿನಲ್ಲಿ ಇದೆ ಅಂತ ಹೇಳಿದ್ರೆ ನಿಜಕ್ಕೂ ಅವರ ಒಂದು ಪರಿಶ್ರಮ, ಅವರ ಒಂದು ಬದ್ಧತೆ, ಕಾಳಜಿ ಕಾರಣ ಅಂತೇಳಿ ನಾನಾದ್ರೂ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಅದಕ್ಕಾಗಿ ನಮ್ಮೆಲ್ಲ ಪತ್ರಕರ್ತರ ಪರವಾಗಿ ಸನ್ಮಾನ್ಯ ಶಾಸಕರಿಗೆ.
ಕಾಂಪಿಟಿಷನ್ಗೆ ಇವತ್ತು ಸುದ್ದಿ ಪ್ರಸಾರ ಮಾಡ್ತಕ್ಕ ಟಿ ಆರ್ ಪಿಗೋಸ್ಕರ ನಮ್ಮ ದೇಶದಲ್ಲಿ ಎಷ್ಟೋ ಸತ್ಯಗಳು ಮುಚ್ಚೋಗ್ತವೆ, ವಾಸ್ತವಗಳ ಚರ್ಚೆ ನಿಂತೋಗ್ತವೆ, ಆಘಾತಕಾರಿಯಾದಂಥ ಪರಿಣಾಮ ಬೀರ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡ್ತಾ ಇದ್ದೀವಿ. ಕೆಲವೊಂದು ಸಮಯ ಸಂಸಾರ ಸಮೇತ ಕುಳಿತು ಮನೆಯಲ್ಲಿ ಟಿವಿ ನೋಡಕ್ ಆಗದೇ ಇರೋಂಥ ಸಂದರ್ಭಗಳನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇವ್ರದ್ದೇನು ಸೃಷ್ಟಿ ಅಲ್ಲ, ಜಗತ್ತಲ್ಲಿ ನಡೀತಾ ಇರೋದು ತೋರಿಸ್ತಾ ಇರೋದು. ಎಲ್ಲ ಒಂದ್ ಕಡೆ ನಮ್ಮ ನೈತಿಕತೆಗೆ ನಾವೇ ಸವಾಲು ಹುಡ್ಕೋತಾ ಇದ್ದೀವೇನೋ. ಇದನ್ನು ನಾವೆಲ್ಲರೂ ಸೇರಿ ವಿಮರ್ಶೆ ಮಾಡಿಕೊಂಡು ಭವಿಷ್ಯತ್ನಲ್ಲಿ ಸರಿಪಡಿಸಿ ಹೆಜ್ಜೆ ಇಡ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ನಾನು ನಿಮ್ಗೆ ಪಾಠ ಹೇಳಕ್ ಬಂದಿಲ್ಲ, ಒಂದು ಮೆಲ್ಕು ಆಗ್ತಾ ಇದೆ. ಆ ಮೆಲ್ಕು ಏನಪ್ಪ ಅಂದ್ರೆ, ನಾನೊಬ್ಬ ರಾಜಕಾರಣಿ, ಉದ್ಯಮಿನವರು, ಕೃಷಿಕನವರು. ಆ ಜಾಗದಲ್ಲಿ ನಮ್ಮ ನಮ್ಮ ಒಂದೊಂದು ಜವಾಬ್ದಾರಿಗೆ ಹೋದಾಗ ನನ್ನದೇ ಆದಂಥ ಆಲೋಚನೆಗಳು ಬೇರೆ ಬೇರೆ ಇರುತ್ತೆ.
ದಿನೇ ದಿನೇ
ಮನುಷ್ಯ ಜಾಸ್ತಿ ಆಗ್ತಾ ಇದೆಯೋ ಅಥವಾ ಅದರ ಸತ್ವ ಕಡಿಮೆ ಆಗ್ತಾ ಇದೆಯೋ, ಎರಡೂ ಒಂಥರ ಗೊಂದಲದಲ್ಲಿದೆ. ಮನುಷ್ಯ ಜಾಸ್ತಿ ಆಗಿದೆ ಅಂತಂದ್ರೆ ಸತ್ವರಹಿತವಾಗಿದೆ ಅನ್ನೋದಂಥ ವಾದನೂ ಇದೆ. ರಾಜಕಾರಣಿ ಈ ವಿಚಾರನ ಪ್ರ ವಿಮರ್ಶೆ ಮಾಡಿದ್ರೆ ಬಹಳ ಟೀಕೆಗಳು ಬರ್ತವೆ. ಆದರೆ ಪ್ರತಿಯೊಂದು ರಂಗದಲ್ಲೂ ಇವತ್ತು ತತ್ವಗಳು ಅನ್ನೋವು ಮರೆಮಾಚ್ತಾ ಇರ್ತಕ್ಕಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ. ನಮ್ಮ ರಾಜಕೀಯ ಕ್ಷೇತ್ರ ಅಂತೂ ಹೇಳ ತೀರ್ಥ. ಯೋಜನೆಗಳು, ಭವಿಷ್ಯತ್ತು, ದೇಶದ ಸಂಪತ್ತು, ನಮ್ಮ ಕಾನೂನುಗಳು, ದೇಶವನ್ನು ಹೇಗೆ ಮುನ್ನಡೆಸಬೇಕು, ಆಹಾರದ ಕ್ರಾಂತಿ ಇಲ್ಲದೇನೆ ಜೀವನ ದುಸ್ತರ ಆಗ್ತದೆ, ದುಡಿಮೆ ಮಾಡುವಂಥ ವರ್ಗ ಕಡಿಮೆ ಆಗ್ತಾ ಇದೆ, ಎಲ್ಲರೂ ಕೂಡ ಸರ್ಕಾರಿ ನೌಕರಿ ಬಯಸುವಂಥ ದಿನಮಾನಗಳಲ್ಲಿ ಕೃಷಿಯನ್ನು ಆಧರಿಸಿ ಬದುಕ್ತಕ್ಕಂಥ ಜಗತ್ತು ಕ್ಷೀಣಿಸ್ತಾ ಇದೆ. ಒಂದು ಕಡೆ ಕೈಗಾರಿಕೆಗಳ ಸ್ಥಾಪನೆ ಜಾಸ್ತಿ ಆಗ್ತಾ ಇದೆ, ಇನ್ನೊಂದು ಕಡೆ ವಾಣಿಜ್ಯ ಬದುಕಿನತ್ತ ಜಾಸ್ತಿ ಮುಖ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಆದರೆ ವಾಣಿಜ್ಯ ಬೆಳೆಗಳ ಬಗ್ಗೆ ಮತ್ತು ನಿಜವಾಗಿ ಬೇಕಾಗಿರ್ತಕ್ಕಂಥ ಆಹಾರ ಉತ್ಪಾದನೆ ಬಗ್ಗೆ ನಾವು ಗಮನ ಹರಿಸ್ತಕ್ಕಂಥ ವಿಚಾರದಲ್ಲಿ ದೇಶ ಪ್ರಮುಖವಾಗಿ ನಿಲ್ಬೇಕಾದಂಥ ಸಂದರ್ಭ ಬಂದಿದೆ. ಅದು ಬರೀ ದವಸ ಧಾನ್ಯ ಬೆಳೆಯೋದಷ್ಟೇ ಅಲ್ಲ, ನಿಮಗೆ ಒಂದು ವ್ಯವಸ್ಥಿತವಾದಂಥ ವ್ಯವಸ್ಥೆ ಕಲ್ಪಿಸ್ಕೊಡೋಕ್ಕೆ ಆ ಮಾಧ್ಯಮದಲ್ಲಿ ಯಾವ ಸ್ತರದಲ್ಲೂ ಕೂಡ ಹೊಸ ಆಲೋಚನೆಗಳು ಹುಟ್ಟಿಲ್ಲ. ಅದನ್ನು ಲಿಮಿಟು ಮಾಡ್ತಿಲ್ಲ ಮಾಧ್ಯಮ. ನಾನು ಇವತ್ತು ಯಾವುದೋ ಒಂದು ಒಂದು ಮೂರ್ನಾಲ್ಕು ಜನ ಬಂದಿದ್ರು ನನ್ನ ಹತ್ರ, ಯಾವ ಕ್ಷೇತ್ರದವರ ಬರೀ ಪತ್ರಿಕೆ, ಆದರೆ ನಿಮಗೆ ಯಾಕೆ ಮಾತು ಹೇಳ್ತೀನಿ ಅಂದರೆ, ದಿನ ಕಲ್ಕೋರು ಕೆದ್ಕೋರು ಇದನ್ನೆಲ್ಲ ಜನರಿಗೆ ತಲುಪಿಸೋರು. ಬೇಕು ಅಂದ್ರೂ ತಲುಪಿಸ್ತೀರಿ, ಬೇಡ ಅಂದ್ರೂ ತಲುಪಿಸ್ತೀರಿ, ಒಳ್ಳೇದಿದ್ರು ತಲುಪಿಸ್ತೀರಿ, ಕೆಟ್ಟದಿದ್ರು. ಮೌಲ್ಯಗಳು ಕಳ್ಕೊಂಡಾಗ ಯಾವ ವೃತ್ತಿನೂ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆ ದಿಕ್ಕಿನಲ್ಲಿ ನಿಮ್ಮೆಲ್ಲರಿಗೂ ಈ ಒಂದು ಪತ್ರಿಕಾ ದಿನಾಚರಣೆಯಲ್ಲಿ ಮತ್ತೊಮ್ಮೆ ಶುಭವನ್ನು ಕೋರ್ತಾ, ನೀವೇನು ಪತ್ರಿಕಾ ಭವನವನ್ನು ನೀವು ಮಳವಳ್ಳಿ ಕೇಳಿದರೆ ಅದು ಜಾಗದ ವಿಚಾರ ಸ್ವಲ್ಪ ಅಂತಿಮ ಹಂತದಲ್ಲಿದೆ. ತದನಂತರ ನೋಡೋಣ ಯಾವ ರೂಪ ಕೊಟ್ಟು ಅದಕ್ಕೇನು ಪೂರ್ಣ ಮಾಡೋಂಥ ಜವಾಬ್ದಾರಿ ಮಾಡೋದು ಮಾಡೋಣ.
ಎಲ್ಲರೂ ಮೊದಲು ನಿಮ್ಮಲ್ಲಿ ಒಗ್ಗಟ್ಟಿರಲಿ, ತತ್ವಗಳು ಇರಲಿ, ಮೌಲ್ಯಗಳು ಇರಲಿ. ಆ ಜಾಗದಲ್ಲಿ ಯಾರನ್ನೂ ಓಲೈಕೆ ಮಾಡೋದು ಬೇಡ. ನಾನು ಅಂಥ ವಿಚಾರದಿಂದ ದೂರ. ಆಮೇಲೆ ನನಗೆ ನಾನೇ ವಿಶ್ಲೇಷಣೆ ಕಠಿಣವಾದಿ ಲೋಕವಿರೋದು. ನಾನು ಸರ್ವಸ್ವ ಅಲ್ಲ, ಆದರೆ ನನಗೆ ತಿಳಿದಷ್ಟು ವಿಚಾರನ ಯಾವುದೇ ಸಂದರ್ಭಗಳಲ್ಲಿ ನಿರ್ವಿವಾದವಾಗಿ ಮಾತಾಡ್ತೀನಿ. ಯಾಕಂದ್ರೆ ನಾವು ಶಾಶ್ವತ ಅಲ್ಲ ಅಲ್ಲ ಇದ್ದಾಗ ಜವಾಬ್ದಾರಿಗಳನ್ನ ಮರಿಬಾರ್ದು.